Truly an amazing person. ಒಂದ್ ವರ್ಡಿನಾಗರ ಅವ್ರಿಗೆ ಡಿಸ್ಕ್ರೈಬ್ ಮಾಡಕ್ ಆಗಲ್ದು.
ಓಕೆ.
ಯಾಕಂದ್ರ ಇದು.
ಕನ್ನಡ ಬರ್ಬೇಕಿದು. ನಿನ್ನ ಕಷ್ಟದಲ್ಲೂ ನಾನಿರ್ತೀನಿ, ನಿನ್ನ ಜೀವನದುದ್ದಕ್ಕೂ ಯಾವುದೇ ಒಂದು ಸಮಸ್ಯೆ ಬಂದರೂ ಮುಂದೆ ನಾನು ಇರ್ತೀನಿ.
ಇದೇ ತರ ಬೆಳೆ ಸಪೋರ್ಟ್ ಇರ್ತದೆ ನಮ್ದು.
Thank you.
ತಂಗಿ, ನೀನಂತೂ next
Thank you, thank you, thank you. ಸರಿಯಾಗಿ ಹಿಂಗೆ ಮಾಡಿ. ಪ್ರೈಸ್ ಏನಾದ್ರು ಮೆನ್ಷನ್ ಮಾಡೋದು. ಸೊ ಸ್ವಾಗತ ಸುಸ್ವಾಗತ ಮಾಡಿರೋ ಬಡಾಲಿ ಅಂತ ನಿಮ್ಮ Golden loki guys. Guys, ಇವತ್ತ ರಕ್ಷಾಬಂಧನ ನಿನ್ನಿತ್ತು, ಬಟ್ ಇವತ್ತ ನಮ್ಮ ತಂಗಿ ಇವತ್ತಿಕ ನನ್ನ ತಂಗಿ ಇವತ್ತು ಕಾಟತ್ತ ನೋಡ್ರಿ ರಾಖಿ. ನಿನ್ನ ನಮ್ಮ ಮನ್ಯಾಗ ಅಂದ್ರೆ ನಮ್ಮ ಊರಾಗ ಒಬ್ಬ ಸತ್ತಿರಿ, ಅದ್ರ ಸಂಬಂಧ ನಿನ್ನ ಮಾಡಲಿ ಯಾರನ್ನೂ ಸೆಲೆಬ್ರೇಷನ್ ಮಾಡೋರು ಮಾಡ್ಯಾರ, ಬಟ್ ನಾವು ಮಾಡಿಲ್ಲ. ಯಾಕಂದ್ರೆ ಸ್ವಲ್ಪ ಗೊತ್ತಿದ್ದವ್ರು ಇದ್ದೀರಿ ನಮಗೆ. ಅದಕ್ಕೆ ಅವರೇ ಸತ್ತ ಆಗಿದ್ಮೇಲೆ ನಾವು ಅದಕ್ಕೆ ರಾಖಿ ಕಟ್ಸ್ಕೊಂಡ್ಪ್ಲೆ ನಿನ್ನ ಫುಲ್ಲು ಕಟ್ಸ್ಕೊಂಡಿಲ್ಲ ನಾವು. ಅವರೇ ದುಕಾನ್ದಾಗಿನ ಪೇಡಾವ 2 2 ರೂಪಾಯಿ ಬಂದಿದ್ದೀವು. ದೀಪ ಅದ ಇದು, ಇವು ತಿನ್ನಿಸ್ತಾರ, ರಾಖಿ ಕಟ್ತಾರ. ರಾಖಿ ನಮ್ಮ ಸಚಿನ್ ಕೊಟ್ಟಿವಿ ನೋಡ್ರಿ ಕೈಲು ಒಮ್ಮೆ ಇಷ್ಟು ಇಷ್ಟು ದೊಡ್ಡ ದೊಡ್ಡ. ಸೊ ಇದು ಟ್ಯಾಟೋ ಹಾಕಿಸ್ಕೊಂಡು ಇಲ್ಲಿ ಮ್ಯಾಗ ಕುಂಕುಮ ಹಚ್ಚಿ ಸ್ವಲ್ಪ ಹುಣ್ಣು ಬಿದ್ದಪ್ಲೆ ಬಿದ್ದಿರಿ ಕೈಲಿ. ರಾಖಿ ಕಟ್ಸ್ಕೊಂಬ್ರಿ ನಮ್ಮ ತಂಗಿ ಕೈಲಿ. ನೋಡ್ರಿ ರಾಖಿ ನೋಡ್ರಿ, ನಮ್ಮ ಸಚಿನ್ ಕೊಟ್ಟಿದ್ರು ರಾಖಿ ಕೈ ಒಂದೊಂದು ಏನು ಒಮ್ಮೆ ಅದ ಪೀಟಿನಾಗ್ಯಾವ ಚಂದ ಕಟ್ತಿ ಇಲ್ಲಿ ಇವತ್ತ ನೀನು ನಾ ತಂದಿ ರಾಖಿ ನೋಡ್ರಿ ಕೇವು.
ನಾವು ಬುಕ್ ಮಾಡಿದ್ವಿ.
ಅವಕ್ ರಾಖಿ ಅಂತಾರ, ಇವಕ್ ರಾಖಿ ಅಂತಾರ. ಅವಕ್ಕೆಲ್ಲ ಸುಮ್ಮನೆ ಹೆಸರಿಗೆ ರಾಖಿ ಹೆಸರಿಗೆ ಹಾಕಿವು.
ಇವು ಕೊಟ್ಟಾರೆ ಅಕ್ಕಿ. ಕುಂಕುಮ ಎಲ್ಲ ಹೊಡ್ರ. ತೆಗಿ.
ಕರನ ಹಾಕಬಾರ್ದೆ, ಬೆಳ್ಳನ್ ಹಾಕಬೇಕು.
ಕುಂಕುಮ.
ನಿನ್ನ ರಕ್ಷಣೆಯಲ್ಲಿ ಸದಾ ನಾನು ಇರ್ತೇನೆ, ನಿನ್ನ ಕಷ್ಟದಲ್ಲೂ ನಾನು ಇರ್ತೀನಿ. ನಿನ್ನ ಜೀವನದುದ್ದಕ್ಕೂ ಯಾವುದೇ ಒಂದು ಸಮಸ್ಯೆ ಬಂದರೂ ಮುಂದೆ ನಾನು ಇರ್ತೀನಿ. ನಿನ್ನ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಮೊದಲು ನನಗೆ ಹೇಳ್ಬೇಕು. ಹೇಳ್ತಿ? ದುಡ್ಡು ಹಾಕ್ಲಕ್ ನಾವ್ ಇನ್ನ ಏನ್ ಕೆಲಸ ಮಾಡ್ಲತ್ತಿಲ್ಲ, ಸುಮ್ಮನೆ 5-10 ರೂಪಾಯಿ ಹಾಕಿ ತಲೆ ಹೊಡೆದು ಬ್ಯಾಡ್ರಿ. ಮುಂಬರುವ ದಿನಗಳಲ್ಲಿ ದೊಡ್ಡ ಪ್ರಮಾಣದ ಏನೋ ಗಿಫ್ಟ್ ಕೊಡಮ್ ತಂಗಿ. ನಮ್ಮ ತಾಯಿರ ಅಳ್ಳತ್ತರ್ರಿ ಇವ್ರು. ಅಳ್ಳಬೇಡ ಸುನೀತಾ. ಗೈಸ್, ನಮ್ಮ ಅವ್ವ ಕರ್ಕೊಂಡು ಮಮ್ಮಿಗೆ ಜರಂದ್ರ ಮಮ್ಮಿ ನಮ್ಮ ಮಮ್ಮಿ ಕರ್ಕೊಂಡು ಹಾಸ್ಪಿಟಲ್ ನಡೆದೇವ್ರಿ. ಆ್ಯಕ್ಚುಲಿ ಹೈದ್ರಾಬಾದ್ಗೆ ಹೋಗ್ಬೇಕಂದಿದ್ದೆವು, ಬಟ್ ಅದೇ ಡಾಕ್ಟ್ರ್ ಫೋನ್ ಹಚ್ಚಿ ಕೇಳಿದಾಗ ಆ ಡಾಕ್ಟ್ರ್ ಹೇಳೋರು, ಸೊ ಇಲ್ಲಿ ಕರ್ಕೊಂಬರೋದೇನು ಅವಶ್ಯಕತೆ ಇಲ್ಲ, ಅಷ್ಟೊಂದು ಕ್ರಿಟಿಕಲ್ ಇದ್ದಿದ್ದು ಕರ್ಕೊಂಬರ್ರಿ, ಬಟ್ ನಾರ್ಮಲ್ ಆಗಿದ್ದೀರಿ ಅಂದ್ರೆ ಅಲ್ಲೇ ಫಾಲೋ ಅಪ್ ಸಂಬಂಧ ಇಲ್ಲ, ಇಲ್ಲಿ ಮೂರು ಹತ್ರ ಎಲ್ಲರೂ MBBS ಡಾಕ್ಟರ್ಗೆ ತೋರಿಸ್ರಿ ಅಂದರು. ಸೊ ಅದ್ರ ಸಂಬಂಧ ಡಾಕ್ಟರ್ ಇಲ್ಲಿ MBBS ಕಲ್ತರು. ನಾನು, ನಮ್ಮ ಅಜ್ಜಿ, ನಮ್ಮ ಒಬ್ಬ ನಾ ಬೆಳ್ಳಗಾಣದೇನು ಕೋಸ. ಪ್ರಾಬ್ಲಮ್ ಏನಾಗ್ಯದ್ರಿ ಅಂದ್ರೆ ನಾನು ಕಾರಿನ ಕೀಲಿ ಕಾರಿನಾಗೆ ಇಟ್ಟು ಲಾಕ್ ಹಾಕಿದೆ. ಅದಕ್ಕೆ ನಾ ಹೆಂಗೆ ತೆಗಿಬೇಕು ಈಗ ಅದಕ್ಕೆ? ಈಗ ಜಸ್ಟ್ ಲಾಕ್ ಓಪನ್ ಆಯ್ತು ನೋಡ್ರಿ. ಹಿಂಗ್ರಿ ಸಿಂಪಲ್ ಲಾಕ್ ಓಪನ್ ಮಾಡ್ಬಿಡುದು. ಒಳಗೆ ಲಾಕ್ ಹಾಕಿದ್ರಿ ಅಂತಂದ್ರೂ ಆರಾಮಾಗಿ ಹಿಂಗೆ ಖರ್ಚಿಗೆ ಯೂಸ್ ಮಾಡ್ಕೊಂಡು ನೀವು ಲಾಕ್ ತೆಗಿಬೋದು. ನಾ ತೊಗೊಂಡು ಹೋಗೋಣ ಕಾರ್. ಖಾಲಿ ಖಾಲಿ ಊರಾಗ ಯಾಕೆ ಅಳತವ?
ಸಾಯ ಸುನಿತಕ್ಕ ಆರಾಮೇನೆ ಅಂದ್ರೆ ಅಳತ.
ತೋ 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 ತೋ.
ಅಳದ್ ಹೆಚ್ಚಾಗ್ಯದ ಅದಕ್ಕಿಂತ.
ನಮ್ಮ ಮಮ್ಮಿ ಅಳದೆ ಮಾಡ್ತಾಳ್ರಿ. ಸುನೀತಕ್ಕ ಆರಾಮಿದ್ದಿ ಅಂದ್ರೆ ತಗೋಕೆ ಸೂರತ್.
ಅದೇ ಮಾಡ್ತಾಕಿ.
ಅಳದೆ ಮಾಡ್ತಾಳ. ಸೂರ್ ಕಡೆನವ್ರ ಅರನವರು,
ಕಡಿನವ್ರು ಯಾರ ಮತ್ತ.
ಸುಂಟಡ್ ಕಡೆನವರು.
ಸುಂಟಣಲು ಕಂದಗಳು.
ಕಂದಗಳು, ಹುಡುಗೇರಿ ಕಂದಗಳು.
ಹುಳುಗೇರಿ ಕಂದಗಳು.
ಗುಲ್ಬರ್ಗ ಒಬ್ಬರಿ ಹತ್ತೇನದು.
ಇಲ್ಲ, ಗುಡ್ಡಲ್ಲಿಂದ ತಳಗ್ ಹೋದ್ರ ಒಂದ್ 2 ಕಿಲೋಮೀಟರ್.
ಮಾಗವ್ ರೋಡ್ನಿಂದ ಹೋಗೋ ಕಡದ ಕಂದಗಳು ಅದೇ.
ಬಂದವ್ರಿ ಆಲ್ಮೋಸ್ಟ್ ಚುಡುಗುಪ್ಪ ರಟಕಲ್ ರೇವಣ ಸಿದ್ದೇಶ್ವರ ಜಾತ್ರೆ ಇಲ್ಲರಿ ನಾಳೆಗೆ? ಪೂರ 3 ದಿನ ಇರ್ತೀರಿ?
ಶರಣ ಮುಗಿಯತಕ ಇರ್ತದೆ ರೀ.
ಹಾಂ ಹಾಂ ಜಾತ್ರೆ ನಡೆದಿರ ನೀನು?
ಹ್ಞೂ ರೀ, ಜಾತ್ರೆ ಬರತ್ತೆ.
ನಮ್ಮ ಊರಿಗೆ ಹೋಗ್ಲಕ್ಕ, ನಮ್ಮ ಊರ್ಲಿಂದ ಇಲ್ಲಿಗೆ ಹೋಗ್ಲಕ್ಕ ಬಸ್ ಇಲ್ರಿ. ಅದಕ್ಕೆ ಅಣ್ಣವ್ರ ನಮ್ಮ ಊರ್ದವ್ರ ಡ್ರಾಪ್ ಕೇಳೋರು. ರಾಹುಲ್, ನಮ್ಮ ರಾಹುಲ್ ನಮ್ಮ ಮಮ್ಮಿ ಮೀಟ್ ಮಾಡಿಸ್ತೆ. ಯಾಕಂದ್ರೆ ನಮ್ಮ ಮಮ್ಮಿ ಹುಷಾರಿಲ್ದಾಗ ರೀ, ಎಮರ್ಜೆನ್ಸಿ ಟೈಮ್ನಾಗ ರಾಹುಲ್ ಕರ್ಕೊಂಡ್ ಬಂದೇನ್ರಿ. ರಾಹುಲ್ ಬಂದೇನ್ರಿ ಹಾಸ್ಪಿಟಲ್ ಕಾ, ವಿನಯ್ ಹಾಸ್ಪಿಟಲ್. ವಯಸ್ಸಾದ್ರೆ ಹಿಂಗೆ ನೋಡ್ರಿ ಅಕ್ಕ, ಬಡಗಿ ತಗೋಬೇಕು, ರಗ್ ತಗೋಬೇಕು, ಮುತ್ತಿನ ಹಪ್ಲ ದವಾಖಾನೆ ದವಾಖಾನೆ ತಿರ್ಗಾಡ್ಬೇಕು. ಮುತ್ತಿಂದ ಇರ್ಲಿಕ್ಕಿಲ್ಲ ಅನ್ಸೋದಿಲ್ಲ, ಮುತ್ತಿಂದ ಇಲ್ಲ, ಮತ್ತೇನು ಇಲ್ರಿ ಅವು. ನಮ್ಮ ವಿಡಿಯೋ ಮಾಡ್ಕೊಳತ್ತೇವೆ ನೋಡ್ರಿ, ಸುದ್ದಿದ್ದಾರೆ ನಮ್ಮ ಮಂದಿಗಳು. ಆಕಿಗೆ ಮಾಡತ್ರ ನೀ ತಕ್ಲೀಫೇ ಇಲ್ಲ ಸರ್. ಕಡಿ ಕೂಡ ಬರ್ದು. ATM ದುಡ್ಡು ತೊಗೊಂಡು ಹೊಲಕ್ಕೆ ಬಂದೇನ್ರಿ. ಅವ್ರ ರಿಪೋರ್ಟ್, ನಮ್ಮ ಮಮ್ಮಿಗೆ ಬಾಡಿದಾಗ ನರ್ವ್ಸ್ ಏನಾಗ್ಯಾವಲ್ರಿ, ಭಾಳ ಸಣ್ಣ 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 ಆಗ್ಯಾವಂತ್ರಿ ಅವು. ಅದ್ರ ಸಂಬಂಧ ಬ್ಲಡ್ ತೆಗಿಲಕ್ಕೆ ಬಂದಿರ. ಮೂವರು ನಾಲ್ಕು ಮಂದಿ ಬಂದಾಗಿದ್ಮೇಲೆ ಅವಾಗ ಬ್ಲಡ್ ಬಂತ್ರಿ ಹೊರಗೆ. ಅದು ಫೈನಲ್ ಬ್ಲಡ್ ತಗೊಂಡು ಹೋಗ್ಯಾರ್ರಿ. ದುಡ್ಡು ಕೊಡೋದನ್ನ ರಿಪೋರ್ಟ್ ಕೊಡಲ್ಲ ಅಂತ ನಮಗೆ. ನಿದ್ದೆ ಒಳ್ಳೇದಿದೆ.
ಕಣ್ಣ ಮುಚ್ಚಲು.
ಕಣ್ಣಂಗೆ ಮುಚ್ಚಲತ್ತವು. ನಮ್ಮ ಮಾಯಿ ಕುಂತು ಕುಂತು ನಿದ್ದೆ ನೋಡ ನಮ್ಮ ಮಾಯಿಗೆ ರೀ. ಇವ್ರಿಬ್ಬರಿಗೆ ನೋಡ್ಕೊಡ್ರಿ. ಹೋಗ್ರ. ನಮ್ಮ ಮಮ್ಮಿಯವ್ರ ಬಾಡಿದಾಗ ಪೊಟ್ಯಾಷಿಯಮ್ ಕಮ್ಮಿ ಅದ ರೀ. ಪೊಟ್ಯಾಷಿಯಮು ಕಮ್ಮಿ ಇದ್ದಿದ್ದ ಸಂಬಂಧ ಜಾಸ್ತಿ ಹಿಂಗೆ ಸಿಕ್ರೇಷನ್ ಬರೋದಾಗ್ಲಿ, ವಾಮಿಟ್ ಬರೋದಾಗ್ಲಿ, ಜೊಲ್ಸ್ ಬರೋದಾಗ್ಲಿ ಆಗ್ಲತ್ತದ. ಸೊ ಅದ್ರ ಸಂಬಂಧ ಗ್ಲುಕೋಸ್ ಹಚ್ಚಾರ ಮಮ್ಮಿಗೆ. ಅದು ಒಂದು ತಾಸು ಬೇಕಂತ್ರಿ ಪೂರಾ ಇಳಿಲ್ಲ. ನನಗೆ ಆ್ಯಕ್ಚುಲಿ ಬೀದರ್ಗೆ ಹೋಗೋದದ. ಬೀದರ್ಗೆ ಯಾಕಂದ್ರೆ ಡೆಲಿವರಿ ಸ್ಕಿಪ್ಪಿಂಗ್ ಚಾಲೆಂಜ್ ಇಟ್ಟನಲ್ರಿ, ಅದ್ರ ಸಂಬಂಧ ಹೋಗೋದಿತ್ತು 3:30 ತನ ಅಲ್ಲಿರೋದಿತ್ತು. ಬಟ್ ಈಗ 3 ಆಗ್ಯದ. ಮ್ಯಾಗಿನ ಮಳೆ ಹೊಂಟದೈತೆ. ಸೊ ಇದಿಷ್ಟು ಹಚ್ಕೊಂಡು ನಾ ಅಲ್ಲಿ ಊರಿಗೆ ಹೋಗ್ಲಾಕೆ 4 ಐತದ, ಅಲ್ಲಿಂದ ಅಲ್ಲಿ ಹೋಗ್ಲಾಕೆ 5 ಐತದ. ಏನು ಮಾಡ್ಬೇಕು ಗೊತ್ತಾಗಲ್ಲ ಹೊಂಟಿಲ್ರಿ ನಾವು. ಗೈಸ್, 4:30 ಆಗ್ಯದ್ರಿ. ಸೊ 4:30 ತನಕ ಬಾ ಅಂತ ಹೇಳಿದೆ. ಡೆಲಿವರಿಗೆ ಹೇಳಿದೆ, ಇನ್ನು 10 ಕಿಲೋಮೀಟರ್ ದಿನ, 10 ಕಿಲೋಮೀಟರ್ ಅದ, ಇನ್ನು 10 ಕಿಲೋಮೀಟರ್ದ ಬಂದ್ರಿ ಅಂತ, ಇನ್ನು 10, ಸಾರಿ, 10 ನಿಮಿಷ ಬಂದಂತ ಹೇಳಿದೆ ರೀ. ನಮ್ಮ ಮಮ್ಮಿಗೆ ಅದು ಮನೆಗೆ ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ದಾಗ. ಸೊ ಯಾವ ಬಿಟ್ಟು ಈಗ 4:30 ಆಗ್ಯದ್ರಿ. ಈಗ ಅಲ್ಲಿನ ಎಷ್ಟು ತಾಸಿಗೆ ಹೋಗಿ ಮುಡ್ದಿನ ಗೊತ್ತಿಲ್ಲ. 10 ನಿಮಿಷ ಬಂದಂತ ಹೇಳಿದೇವ್ರಿ. ನಾ ಬಂದು ಇಲ್ಲಿ ಬೀದರ್ದಾಗ ಅಂತ ಹೇಳಿದೆ ರೀ. ಬೀದರ್ಲಿಂದ 44 40 ಕಿಲೋಮೀಟರ್ ಅದ ರೀ. ನೋಡಮ್ ಎಷ್ಟು ಜಲ್ದಿ ಹೋಗುತ್ತೆ. ಗೈಸ್, ಈಗ 4:40 ಆಗ್ಯದ ರೀ. ಗಾಡಿಗೆ 800 ರೂಪಾಯಿ ಎಣ್ಣೆ ಹೊಡ್ಸೋದಿದೆ. ಎಣ್ಣೆ ಹೊಡ್ಸ್ನು ಅಲ್ಲಿಗೆ ಹೋಗೋತನ 5, 5:30 ಐತೆ ರೀ. ಅಲ್ಲಿ ಹೋಗ್ಮವ್ರಿ ಅವ್ರು ಏಟ್ ಬೈತಾರ, ಇಷ್ಟು ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹೋಗ್ಲಿದ್ದಾನ. ಬಟ್ ಅದಕ್ಕೆ ವ್ಯಾಲ್ಯೂನೇ ಇರಲ್ಲ ರೀ ಲೇಟ್ ಮಾಡಿ ಹೋದ್ರೆ. ದೋಸ್ತಕ್ಕೆ ಮಾತಂದ್ರೆ, ದೋಸ್ತಕ್ಕೆ ಒಂದ್ ಸಾರಿ ಮಾತು ಕೊಟ್ಟಂದ್ರೆ ಇಷ್ಟು ಜನ ಸ್ಟ್ರಗಲ್ ಮಾಡ್ಬೇಕಾಯ್ತು ನೋಡ್ರಿ ನಾ. ಅಲ್ಲ, ಎಲ್ರು ಹಂಗೆ ಮಾಡ್ಬೇಕಾಯ್ತು ರೀ. ನೀವು ಯಾರಿಗಾದ್ರೂ ಒಂದ್ ಏನಾರ ಒಂದ್ ನಿಮ್ಗೆ ಕೆಲಸ ಹೇಳಿರು ಅಂತಂದ್ರೆ ಅದಕ್ಕೆ ಫಸ್ಟ್ ಆಗಲ್ಲ ಹೋಯ್ತು ಅಂದ್ರೆ ನೋ ಅಂಬದ್ ಕಲೀರಿ, ನೋ ಅಂಬದ್ ಕಲೀರಿ. ನಂಗಾರ ಅದು ನನ್ನ ಜೀವನ ಸಾಧ್ಯ ಇಲ್ರಿ. ನೋವಲ್ಲಾಗ ನನಗ ಬರ್ತ ಬಟ್. ಸೊ ಅಷ್ಟಾಗ ನಾ ಹಾಸ್ಪಿಟಲ್ ಕರ್ಕೊಂಡು ಹೋದ ಡಾಕ್ಟರ್ ಹೇಳೋರು 4, 5ರ ತನಾರ ಆಯ್ತದ ಅಂತಂದ್ರು. ಅವಾಗ ಅಂದ್ರು ನಾ ಡೆಲಿವರಿಗೆ ಹೇಳಿದ್ರಿ, ನಾ ಬರ್ತೇನೆ, ಹೊಂಟಿದೆ, 10 ನಿಮಿಷ ಬಂದ ಅಂತ ಹೇಳಿದ್ರಿ. ಸೊ ಮಾರಲ್ ಏನಪ್ಪಾ ಅಂದ್ರೆ ನೋವಲ್ಲಾಗ ಬರಲ್ರಿ ನನಗೆ. ಅಂದ್ರೆ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ದೊಡ್ಡ ಸಂಖ್ಯೆ ಹೇಳ್ಕೊಳತಿಲ್ಲ, ಪ್ರಾಕ್ಟೀಸ್ ಆಗ್ಬಿಟ್ಟಿದೆ ನನಗದು. ಎಲ್ರಿಗೂ ಹ್ಞೂ ಹ್ಞೂ ಅನ್ನೋದು, ಮುಂದಕ್ಕೆ ಹಾಕೋದು, ನೋ ಅಂಬೋದಿಲ್ಲ. ಮತ್ತೊಬ್ಬರಿಗೆ ಮನ್ಸು, ಅವ್ರಿಗೆ ಮನ್ಸು ಹರ್ಟ್ ಐತೆ ಅಂತ ತಿಳ್ಕೊಂಡು ನೋ ಅನ್ನಲ್ರಿ. ಸೊ ಫೇಸ್ ಮಾಡ್ಬೇಕೈತ್ರಿ ಕೈ ಮಳೆಯಾಗ ಹೋಗೋದು ಜರೂರಿ ಐತ್ರಿ. ಸೊ ಅಲ್ಲಿ ಹೋಗೋದು ಗೊತ್ತ್ರಿ ನನಗೆಲ್ಲ ಕ್ಯಾನ್ಸಲ್ ಆಯ್ತದ, ಮಳಿ ಬಂದ್ರೆ ಸ್ಕಿಪ್ಪಿಂಗ್ ಚಾಲೆಂಜ್ ಎಲ್ಲ ಕ್ಯಾನ್ಸಲ್ ಐತೆ ನಂಗೆ ಗೊತ್ತು ಗೊತ್ತ್ರಿ. ಸ್ಟಿಲ್ ನಡ್ದೀನ್ರಿ ನಾ. ಪ್ರಕೃತಿ ಎಷ್ಟು ಮೋಸ ಮಾಡ್ತ ನೋಡ್ರಿ ನನಗ. ಅಲ್ಲಿ ನಡೆದು ಇಲ್ಲಿ ಬರ್ತಾ ಫುಲ್ ಹೆವಿ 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 ಮಳಿ. ಹೆಂಗ ನಾ ಬೀದರ್ ರೀಚ್ ಆಗ್ಲತ್ತ, ಮಳಿನೇ ಇಲ್ರಿ ಅಲ್ಲಿ.
ಅಗರ್ ನಿಮಗ್ ಮಾಡೋದ್ ಆಸೆ ಅದ ಅಂದ್ರೆ ನೀವು
ಸರ್, ಯಾವ TV9 ಕೆಲಸ ಮಾಡ್ತಾರ
ಜಾಗಿಂಗ್ ಸ್ಟಾರ್ಟ್ ಮಾಡಿ. ಅಗರ್ ನಿಮ್ ಇದ್ರೊಳಗೆ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೆಂಗ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಿಮ್ಗೆ ತಿಳಿಸ್ತದೆ. ಸೊ ಇದು ಒಂದ್ಸಲ ನೀವು ಮ್ಯಾಜಿಕ್ ಸ್ಟೆಪ್.
ಮತ್ತು ಇವ್ರ ಹೆಸರಿಂದ ತಂಗಿ, ಇವ್ರ ಹೆಸರಿಂದ, ಏ ತಂಗಿ, ಇವ್ರ ಹೆಸರಿಂದ ತ್ರಿಲೋಕ್. ಟಿಲ್ಲು, ಟಿಲ್ಲುಗ್ ಮಾನಸ್ಬೇಕ್ರಿ. ಅನ್ನೋರು MBBS degree ತಗೊಲತ್ತಾರ. ಆದ್ರ ನಮ್ ಡೆಲಿವರಿನವ್ರದ್ದು ಏನದ ಅಂದ್ರೆ ಕ್ಯಾಮ್ರಾ ಇಡ್ಲತ್ತಾರ. ರೊಕ್ಕ ಕೊಡ್ತಾರೇನೋ, ರೊಕ್ಕ ಕೊಡ್ತಾರಲ್ಲ, ಅದು ಕೊಡಂಗ ಕಾಣತ್ತಾರ. ಎಟ್ರ ಫೀಸ್ ಕೊಡ್ಲತ್ತಾರ ನಿಮ್ಗೆ?
Golden loki ಪಾರ್ಗಳು ಅಂತಂದ್ರ ನಿಮಗ ಈಗ ನಿಮಗ ಏನ್ ಹೇಳದ?
ಇಲ್ಲ ಇಲ್ಲ, ಸ್ಕಿಪ್ ಇವ್ರ
ಸೋತಿರಿ, ಹೆಂಗ ಅನಸ್ಲತ್ತದ?
ಮುದುಕರು ಗೆದ್ದಿಲ್ಲ ಅಂತ ಬಿಟ್ಟಿದ್ರಿ ನಾನೇ.
ಮಾತ್ ಮುದುಕಂತ.
ಇಲ್ಲಿ ಇಬ್ಬರಿಗೆ ನಿಂದಿರ್ಸು ಯಾರ ನೋಡ.
ಯಾರು ಬೆಳ್ಳಕ ಹಂಗೆ ಬಿಡಕ್ಕ.
ಬಟ್ ಗೆದ್ದರ ಡೆಲ್ವಿನ್ ಮಾರ್ಕಸ್ ಅಲ್ಲ ರೀ.
ಗೆದ್ದದ ಮುಖ್ಯ ಇಲ್ರಿ, ಬೆಳ್ಳಿಗೆ ಯಾರು ಅದು ಮುಖ್ಯ.
ಹೆಂಗ ಅನಸ್ ಗೋಲ್ಡನ್ ಲೋಕಿ ನಿಮಗ್ ಸ್ಕಿಪ್ಪಿಂಗ್ ಮಾಡಿ ಡೆಲ್ವಿನ್ ಮಾರ್ಕಸ್ ಸರಿ?
ಭಾಳ ಬುರ ಅನ್ನಿಸ್ತ್ರಿ.
ಯಾಕ?
800 ರೂಪಾಯಿ ಎಣ್ಣೆ ಕಾರ್ನ ಹಾಕಿಸ್ಕೊಂಡ್ ಬಂದ.
ಹೌದು.
ಅರ್ಧ ಅರ್ಧ ಮಳಿ ಹಿಡಿತು. ಇಲ್ಲಿ ಬಂದ್ ನೋಡ್ತೆ ಏನದಂದ್ರ
ಅವೆಲ್ಲ ಹೇಳವಿರಲ್ಲ ರೀ.
ಹೇಳ್ತಾವ ಎಲ್ಲ ತ್ಯಾಗ ತ್ಯಾಗ ಮಾಡಿದ್ವು ನಿಮ್ ಸಲ ಹೇಳೋದಿರಲ್ಲ ಹೆಂಗ.
ಗೋಲ್ಡನ್ ಲೋಕಿ ನಾವು ಥೋಡೆ ನೋಟಿಸ್ ಮಾಡಿದೆವು, ಯಾವಾಗ್ನೂ ನೀವು ಡೆಲ್ವಿನ್ ಮಾರ್ಕಸ್ ತುಂಬಾ ಸಪೋರ್ಟ್ ಮಾಡ್ತೀರಿ. ಸೊ ಡೆಲ್ವಿನ್ ಮಾರ್ಕಸ್ ಲಿಂದ thank you so much.
ನಮ್ಗೆ ಏನ್ ಕೋಶಿಲ್ರಿ. ಜರ ಡೈಲಿನವ್ರು ಸ್ವಲ್ಪ ಬೆಳಗ ಇದು ಬೆಳಿಲಿ ಅಂತ.
Golden Loki ಕಡೆ ನಿಮಗ್ ಒಂದ್ ವರ್ಡ್ ಹೇಳ್ಬೇಕಿತ್ತಂದ್ರೆ ಏನಂತ ಡಿಸ್ಕ್ರೈಬ್ ಮಾಡ್ತೀರ ಅವರಿಗೆ?
ಟ್ರೂಲಿ ಅನ್ ಅಮೇಸಿಂಗ್ ಪರ್ಸನ್. ಒಂದ್ ವರ್ಡಿನಾಗರ ಅವ್ರಿಗೆ ಡಿಸ್ಕ್ರೈಬ್ ಮಾಡಕ್ ಆಗಲ್ದು.
ಓಕೆ.
ಯಾಕಂದ್ರ ಇದು ಫನ್ನು, ಆಮ್ಯಾಗ ಮತ್ತ ಇದಕ್ ಬಿಟ್ರೆ ಇದು ಬೇಜತಿ ಮಾಡೋದು, ಅದು ಎಲ್ಲ ಸೈಡಿಗೆ ಇಟ್ಟಿ
ಕನ್ನಡ ಬರ್ಬೇಕಿದು.
ಓಕೆ.
ಟ್ರೂಲಿ ಒಳ್ಳೆ ಪರ್ಸನ್ ಹರ. ಮತ್ ಯಾಕ್ ಬಿ ಸಪೋರ್ಟ್ ಮಾಡ್ತಾರ, ಯಾವ್ದ್ ಬಿ ಇರ್ಲಿ ಏನ್ ಬಿ ಇರ್ಲಿ, ಒಂದ್ ಕಾಲಿನ ಮೇ ಅವೈಲೇಬಲ್.
ಹಾ, yes, we notice that.
ಹಾ, ಮತ್ ಇವ್ರ ಹೆಂಗ್ ಬಿ ಇಲ್ಲಿ ಇರಲ್ರು, ಹುನ್ನಂಬಾದ್ ಆ ಸೈಡ್ ಪೂರಾ ಹತ್ ಕಡೆ ಇರ್ತಾರ. ಯಾಕ್ ಬಿ ಒಂದ್ ಫೋನ್ ಹಚ್ದರಿಲ್ಲ, ಒಂದ್ ಟೆಕ್ಸ್ಟ್ ಮಾಡಿದ್ರೆ ಯಾಕ್ ಬಿ ಬರ್ತಾರ.
Okay. Okay.
So I feel blessed ಕಿ ಅವ್ರು ನನ್ನ ಲೈಫಿನ ಬಂದರ ಥ್ರೂ ಕಾಂಟೆಂಟ್ ಕ್ರಿಯೇಷನ್, ಕಾಂಟೆಂಟ್ ಮಾಡ್ತಾ ಮಾಡ್ತಾ, and I am glad that I met him. So thank you so much for your
Thank you ಅಣ್ಣ, thank you.
So
availability.
ಹಿಂಗೆ ಶೇವಿಂಗ್ ಮಾಡ್ಕೊತೀರಿ.
Golden Loki ಅವರ ಯಂಗ್ಸ್ಟರ್ಸ್ಗಳಿಗೆ ಎಲ್ಲ ತುಂಬಾ ರೀತಿಯಿಂದ ಮೋಟಿವೇಟ್ ಮಾಡ್ತಾರ. ನೀವೇನೇ ಹೇಳಕ್ ಇಷ್ಟಪಡ್ತೀರಿ ಯಂಗ್ಸ್ಟರ್ಸ್ ಅವರಿಗೆ?
ನಾನು
ಹೌದು,
ಕುಡೀರ್ ಬಿಗಿರ್ ಬರ್ಬಾದಾಗ್ರಿ.
ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಗೋಲ್ಡನ್ ಲೋಕಿ ಅವರು?
ಅವ್ರು ಹೇಳಿದ್ ಮಾಡ್ಲಕ್ ಹೋಗ್ಬೇಡ್ರಿ, ಅವ್ರು ಹಂಗೆ ಹಾಳು ಮಾಡ್ಬೇಕಂತ ಅವ್ರು ಹಂಗೆಲ್ಲ ಹೇಳಲ್ಲ.
ಓ,
ಬಟ್ ಜೋಕ್ ಸಪಾಟಿ ಏನದಂದ್ರೆ ಇಷ್ಟೆಲ್ಲ ಮಳೆಯಾಗ ಇಷ್ಟೆಲ್ಲ ಜನರ ಮಧ್ಯೆ ಮಾಡ್ಬೇಕಂದ್ರೂ ಸ್ವಲ್ಪ ಬೇಕಾಯ್ತಾರೆ ಧೈರ್ಯ.
ಕರೇಜ್ ಅದು ಬೇಕಾಯ್ತದ, daring.
ಆ ಧೈರ್ಯ ಇವ್ರ ಬಲಿ ಬೇದ ನಮ್ಮಲ್ಲಿ ಬೇದ, ನಾ ಇಲ್ಲ ಅಂತ ಹೇಳಲ್ಲ.
ಇಲ್ಲ ಅದ ಅದ ನೀವು ಮೇನ್ಲಿ ಯಾರ ಹೆಚ್ಚಿಗೆ ಸ್ಕಿಪ್ಪಿಂಗ್ ಮಾಡಲ್ರೇನೋ ಈಗ ಸರ್?
Yes sir.
ಇಲ್ಲ ಅಣ್ಣ, ಜಿಮ್ಮಿಗೆ ಹೋಗ್ತೇನೆ.
ನೀವು ಬಿ ಇಲ್ಲಲ್ಲ.
ಜಿಮ್ಮಿಗೆ ಹೋಗ್ತೇನೆ ಅಣ್ಣ.
ಅದ್ರ ಕಡೆಯಿಂದ ಅಗರ್ ನಿಮಗೆ ಟೈಮ್ ಸಿಕ್ತು ಅಂತಂದ್ರ ನೀವು ಸ್ಕಿಪ್ಪಿಂಗ್ ಮಾಡ್ರಿ.
Behind the camera peoples
ನಿಮಗೆ ತಿಳಿಯಲ್ ಬಿ ಹೋಯ್ತಂದ್ರ ಇದು ಬೇಸಿಕ್ ಬಿಗ್ನರ್ ಗೈಡ್ ಅದ, ಇದ್ರಲ್ಲಿಂದ ಥೋಡೆ ನಿಮ್ಗೆ ಹೆಲ್ಪ್ ಆಯ್ತು. Okay, thank you so much and it's your gift. So thank you so much for participating.
Golden Loki ಕೈ ಹಚ್ಚ್ರಿ.
Thank you ಅಣ್ಣ,
ರೀ.
ಅರೆ ನಿಮ್ಮ thank
thank you,
ಇದೇ ತರ ಬೆಳೆ support ಇರ್ತದ ನಮ್ದು.
Thank you so much, thank you, thank you, thank you,
Thank you. ನೀನಂತೂ
thank you ಅಣ್ಣ.
thank you, thank you, thank you.
next level, ನಿಮ್ಮ ಅಣ್ಣಗೆ Support ನೀನೇ ಮಾಡ್ಬೇಕು.
ಸರಿಯಾಗಿ ಹಿಂಗೆ ಮಾಡ್ರಿ. ಅವ್ರ ಪ್ರೈಸ್ ಏನಾದ್ರು ಅವ್ರಿಗೆ ಮೆನ್ಷನ್ ಮಾಡೋದ್ರೊಳಗೆ.
Open ಮಾಡ್ಬೇಕಂತ.
ಈಗ ಇಲ್ಲೇ ಓಪನ್ ಮಾಡಿ. ಇನ್ಸಲ್ಟ್ ಆಗಿದ್ದೀನಿ ಅವ್ರದ್ದು ಏನು ಕೊಟ್ರೆ
ಇದು ಇದ್ರ ಸ್ಕಿಪ್ಪಿಂಗ್ ರಿಲೇಟೆಡ್ ಅದ ಮಾಡಿದ್ದದ, ಥೋಡೆ ಅಡ್ಜಸ್ಟ್ ಮಾಡ್ಕೋರಿ ನೀವು ಬಿ.
ತಂಗಿರಿ ಕೈ ನಡಗ್ಲತ್ತಾವ. ಹಾವು ಹಾವು ಇಟ್ರೆ ನೋಡ್ರಿ
ಹಾವು ಇದ್ರು ಭೀ ನಡೀತದ, ಎಲ್ಲ ಹಿಡಿತಾನ.
ಇರ್ಲಕ್ಕ ಅಣ್ಣ, ನಮ್ಮ ಅಣ್ಣ ಹಿಡಿತಾನ
ಇವ್ರ ಅಣ್ಣನೇ ಹಾವು ಹಿಡಿತಾನ.
ನೀವು ಇವರು
ಹಾ, ಅವ್ನ್ Instagram.
ಸ್ವಂತ ಅಣ್ಣ. Thank you ಅಣ್ಣ.
ಸ್ಕಿಪ್ಪಿಂಗ್.
ಇದೊಂದ್ ಸ್ಕಿಪ್ಪಿಂಗ್ ರೋಪ್ ಅದ.
Oh wow.
ಈಗ ನಿಮಗೆ ಹೇಳಿದೆ ಅಲ್ಲ, ನಾಳೆ ನಡ್ದು ಮಾಡ್ರಿ ಅಂತೇಳಿ, ಈಗ ಇದ್ರ ಹಚ್ಚಿ ಮಾಡ್ರಿ ನೀವು.
ಡೈಲಿ ಮಾಡ್ತೀವಿ ಅಣ್ಣ, thank you.
Thank you. ಹೇಳ್ಬಾರ್ದು ಇವೆಲ್ಲ ನೀವು.
So guys, finally ಎಲ್ಲ ವಿಡಿಯೋ ಶೂಟ್ ಮಾಡಿದೆವು ನೋಡ್ರಿ. ಸುಮ್ಮನೆ ಅರ್ಧ ಕೆಲಸ ಸಂಬಂಧ ಅಲ್ಲಿ ಇಲ್ಲಿ.
ನೀವು ತೆಗಿತೀರಿ, ಹಾಕಲ್ರಿ ಸುಮ್ಮನೆ ಸ್ಟೋರೇಜ್ ಫುಲ್.
ವಿಡಿಯೋ ಎಡಿಟ್ ಮಾಡ್ಲಾಕ ಮತ್ತೆ ನಾಲ್ಕು ಏಳೆಂಟು ಬ್ಲಾಗ್ ಅವ್ರಿ ನಂದು. ಇವ್ರು ಡಾಕ್ಟರ್ MBBS degree ಓದ್ಲತ್ತರಿ ಸರ್. ಇತ್ತು ರೀ ಪ್ರಿಸ್ಕ್ರಿಪ್ಷನ್ ಅದ ನೋಡ್ರಿ.
ಹೇಳ್ತಾರ.
ಏನದ ಹೇಳ್ರಿ ಅದರ ಬರ್ಲೋಯ್ತ ಇಲ್ಲ ಕೆಳಗೆ ಇಳಿಸ್ತಾ ನೋಡ್ರಿ ನೀವು.
ಮಾಡ್ಬೇಡ್ರಿ.
ಬರ್ಲ ಕೆಳಗೆ ಇಳಿರಿ. ಇದೇನೋ ಸಿರಪ್, ಪೊಟ್ಯಾಷಿಯಂ ಸಿರಪ್ ಕೊಟ್ರಿ ಒಂದು.
ಪೊಟ್ಯಾಷಿಯಂ KCl ಕೊಟ್ರಲ್ಲ, ಪೊಟ್ಯಾಷಿಯಂ ಕ್ಲೋರೈಡ್.
ಹಾಂ, ಕೇಸ್ ಅದು ಒಂದು ಸಿಗಲ್ಲ ಹೋಟೆಲ್ ತೊಗೊಂಡು ಹೋಗ್ಬೇಕು. ಸೊ ಗೈಸ್, ಎಲ್ಲ ವಿಡಿಯೋ ಎಲ್ಲ ಮಾಡಿದಾಯ್ತಲ್ಲ, ಅದಕ್ಕೆ ಊಟ ಮಾಡ್ಬೇಕಲ್ರಿ. ಮಧ್ಯಾಹ್ನ ಊಟ ಮಾಡ್ಲಾರ್ದೇನೆ ಬಂದಿದೆ ಇವ್ನ ಸಂಬಂಧ ಅಂತೇಳಿ ಒಂದು ಸಂಬಂಧ. ಅದಕ್ಕೆ ಸ್ವಲ್ಪ ಊಟ ಅದು ಮಾಡಿ ಅವ್ನ ಜೇವದ ಖಾಲಿ ಮಾಡಿ ಹೋಗ್ತೀವಿ. ವಿಡಿಯೋ ಮಾಡಿ ಸುಸ್ತಾಗಿದೇವಲ್ರಿ, ಅದ್ರ ಸಂಬಂಧ ನಮಗೆ ಏನಂದ್ರೆ ಊಟ ಮಾಡ್ಸ್ಲಕ್ ಕರ್ಕೊಂಡ್ ಬಂದಿರ ನಾ ಇವ್ರಿಗೆ.
Yes, let's go guys. ಇವತ್ತು Golden loki ಕಡೆ ಪಾರ್ಟಿ ಅದ ನೋಡ್ರಿ ಪೂರಾ.
ತಿನ್ರಿ ಕಾಲ ಅದ ನೋಡ್ರಿ. ಮೈರಿ ಆದಷ್ಟು ಎಷ್ಟದಕ್ಕೆ ಮೈರಿ ಯಾರ ತಿಂದ್ಬಿಟ್ಟೋಗ್ಯಾರ. ಬಲೋ ಭಾರತ್ ಮಾತಾ ಕಿ. ಅಂಕಲ್, ನಿಮ್ ಸ್ಪಿರಿಟಿಗೆ ಮೆಚ್ಚದೆ ಅಂಕಲ್, ಸೂಪರ್. ಹಾ, 70s graduation ಆಗಿದ್ರಿ ಅವ್ರದ್ದು. ಹಾ
I am graduate 70.
ಹಾ.
My age 90, my age 80.
90.
80, 80 now.
O
You are very strong.
ಗಡ್ sir, full Fitness ಬೇಕಾರ ಅಂಕಲ್.
Don't strong.
ಅಂಕಲ್ ಬಲ ಬೈಟ್,
ಏನ್ ರೆಡಿ ಸ್ಟಡಿ.
ಅಂಕಲ್ ಬಲ ಬೈಟ್, ಅಂಕಲ್ ಬಲ ಒಂದು ಬೈಟ್ ತಿಂದು ಬರ್ತೀರಿ ಹೋಗಿ. ಅಂಕಲ್ ರೀ, ಈಗ ಒಂದು ಚಾಲೆಂಜ್ ಅದ ರೀ. ಈಗ ನಿಮ್ಮ ಕೈಲಿಂದ ನನಗೆ ಒಂದು ತುತ್ತು ತಿನ್ಸ್ಬೇಕಂತ. ಕಲಿ ಮಾರ ಹಾಗೆ ಹೋಗಿದಲ್ಲ ಎಲ್ಲ.
My grandson.
Thank you, thank you,
ವಿಚಾರ ಕೇಳ್ಕೊಂಡು ನಂಬಲ್ಲಿ ಬಂದಿರಿ.
thank you sir, thank you,
ಆಶೀರ್ವಾದ.
thank you.
ಬೆಳೆಯಪ್ಪ, ಇನ್ನ ಬೆಳೆ, ಇನ್ನ ದೊಡ್ಡ ಮನುಷ್ಯ ಆಗು. ಯುವ ಜನತೆ ಭಾರತ ದೇಶದ ಭವಿಷ್ಯ. ನಾವೆಲ್ಲ ಮುದುಕರಾಗಿದ್ದೇವೆ. ಶಿವನೇ ಕುಡಿತಾನಂತ ನಾವು ಕುಡ್ಲತ್ತಿದ್ದೆವು.
ಹಾ,
ಶಿವ ಕೊಂಡು ಕುಣದಾನ, ನಟರಾಜ ಆಗ್ಯಾನ, ನಾವು ಕೊಂಡಿದ್ದೆವು.
ಕುಡಿದವರು ಕೈಲಾಸ ಕಂಡರಯ್ಯ, ಕುಡಿದಿದ್ದವನು ಏನು ಕಂಡನಯ್ಯ?
ನೀವು ಯಾರು, ನಾವ್ಯಾರು?
ನಾವೆಲ್ಲ ಪರಮಾತ್ಮನ ಮಕ್ಕಳು.
ಹಾ, ಎಸ್, ಡನ್ ಡನ್.
ಸಾಕ್ ಸಾಕ್ ಸಾಕ್,
ಎಂಜಾಯ್ಮೆಂಟ್ ಮಾಡ್ರಿ. ನಾನು ಮಾಡಿನ ಮನುಷ್ಯನೇ ಇದ್ದ.
ಎಂಜಾಯ್ ಮಾಡಿ. ಒಂದು ಪಪ್ಪಿ ಕೊಡ್ರಿ. ಪಪ್ಪು ಅಂಕಲ್, ಅಂಕಲ್ ಭಾಳ ಸಿಕ್ಕ ಖುಷಿ ಆಯ್ತು. ಅಂಕಲ್ ಭಾಳ ಹ್ಯಾಪಿ ಇದಾಗಾರ. ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆಗ್ಯ ಅಂಕಲ್. Thank you uncle. ಹೋಗ್ಬರ್ರಿ, ನಾ ಪೋರೇನ್ ತಿಳ್ಕೊರಿ.
ಎಲ್ಲ ಊಟ ಆಯ್ತು ರೀ. ಅಪ್ಪನೇ ಬಿಲ್ ಕೊಡ್ಲತ್ತಾರ ಎಲ್ಲ. ಅದು ಇದು MBBS doctor ಇವರು. ಬಿರಿಯಾನಿ ತಿಂಬಲ್ಲ ತಿಂಬಲ್ಲ, ಮಶ್ರೂಮ್ ಬಿರಿಯಾನಿ ತಿಂಬಲ್ಲ ತಿಂಬಲ್ಲ ಅಂತ ತಿಂದ್ರಿ. ಆಸೆ ಅದ ಇವ್ರಿಗೆ, ಖರೆ ಯಾರ ಮುಂದೆ ಎಕ್ಸ್ಪ್ರೆಸ್ ಮಾಡಲ್ರಿ, ಜಾಸ್ತಿ ಫೋರ್ಸ್ ಮಾಡ್ಬೇಕಾಯ್ತದ. ನಾವು ಫಿಂಗರ್ ಬಾಲ್ ತಂದು ಕೊಟ್ರು, ಕೈಯೆಲ್ಲ ವಾಶ್ ಮಾಡಿದೆವು.
ಡಾಕ್ಟರ್ ಅರ ಅವರು.
ಹಾಂ, ಅಷ್ಟೇ. ಆ ಫಿಂಗರ್ ಬಾಲ್ ಚೆನ್ನಾಗಿ ಕೈ ವಾಶ್ ಮಾಡ್ಕೊಂಡ್ರು, ಅವ್ರು ಫೇಸ್ ವಾಶ್ ಮಾಡ್ಕೊಂಡ್ರಿ.
ಈಗ ನನ್ ಫೇಸಿನ ರಾಡಿ ನೋಡ್ರ ಅವ್ನು ಊನ್ ಗಲೀಜ್ ಗಲೀಜ್. ಏ ನೆಕ್ಬೇಡ.
ನೀವು ಬಿ ಕರ್ರಗ ಐತೀರ ನೋಡ್ರಿ.
अरे भाई भाई क्यों हंस रहे हो? पूछो। ಅಂಕಲ್ ಬೈಲತ್ತರೋಡ ಗಪುರ ಯಾಕೆ ಚಿರದಿರ ನಲತ್ತರೋಡ ಹಿಂದೆ ಅಂಕಲ್ ತಾಂಬರ್ತೇಲಿ ಅವ್ರು. ಎಲ್ಲ ಅಣ್ಣಂದು ಏನೇನು ಮಾಡೋದನು ಮಾಡೋನು ಪಾರಬಟ್ಟಿ ಕೆಲಸ ಐತ್ರಿ ಎಲ್ಲ. ಸೊ ವಿಡಿಯೋ ಎಲ್ಲ ಶೂಟ್ ಆಯಿತು.
ಬಟ್ಟೆ ಹತ್ತಕ್ರಿ ದುನಿಯಾದ ಅವೇರ್ನೆಸ್ ಮಾಡಿದೆ ನಾನು. ಸ್ಕಿಪ್ಪಿಂಗ್ ಏಟ್ ಇಂಪಾರ್ಟೆಂಟ್ ಅದ ಅಂತ ಹೇಳಿ ಅವೇರ್ನೆಸ್ ಸ್ಪ್ರೆಡ್ ಮಾಡಿದೆ guys, and it was an amazing experience. ತೋಲ್ ಹೆಚ್ಚಿಗೆ ಮಜಾ ಬಂತು, ತೋಲ್ ಮಂದಿಗೆ ಸಿಗ್ದ ಮತ್ತು ತೋಲ್ ಫನಿ ಫನಿ ಕಾಂಟೆಂಟ್ ತೆಕ್ಕೊಂಡಿದೆ. ಸೊ ನೀವು ನೋಡ್ರಿ, ತೋಲ್ ಮಜಾ ಬರ್ತದೆ.
ಅಣ್ಣವ್ರ ಯೂಟ್ಯೂಬ್ ಚಾನಲ್ದಾಗ ಬರ್ತಾವೆ ನೋಡ್ರಿ, ಡೆಲಿನ್ ಮಾರ್ಕಸ್ ಅಂತ ರೀ. ನಂದು 1K views ಆಯ್ತವ. 1K ಅದಾಗ ಒಂದು 500 ಜನರ ಹೋಗೋರ್ದಿ ನೋಡ್ರಿ. ಪಾಪ ಹಿಂಗೆ ದಾನ ಮಾಡಿದ ಪ್ಲೇಯರ ಗರೀಬರಿ.
Thank you so much sir.
ಕಾರ್ನಾಗ ಕಿಸ್ಕೊಂಡು ಕುಂತಿದ್ದೆ ಬೇಕಾ ಹಿಂಗೆ.
I ನೀವು ಕುಂತ
ಡಾಕ್ಟರ್ ಸಾಹೇಬರು ಭೀ ಕುಂತಾರ. ಡಾಕ್ಟರ್ಲಿಂದ ಒಂದು ಅವೇರ್ನೆಸ್ ವಿಡಿಯೋ ಮಾಡ್ಬೇಕಂತ ತಿಳ್ಕೊಂಡು ನಾ ಕ್ಯಾಮ್ರಾ ಆನ್ ಮಾಡಿದೆ ರೀ.
ಡಾಕ್ಟರ್ ಒಂದ್ ಕಲಿಸ್ದ್ರ ಒಂದ್ ಹೇಳತ್ತ.
ಡಾಕ್ಟರ್ ಸರ್ ನಮ್ಗೆ
ಏನೋ ಹೇಳಿದ ಹೇಳಿ, ರಿಪೀಟ್ ಮಾಡ್ರಿ.
ಅವ್ರಿಗೆ ತಿಳಿದಿಲ್ಲ ಅಪ್ಪುಗ.
What eye sees what mind knows.
Eye sees what mind knows.
ಹಾಂ, ನಮ್ದೆಲ್ಲ ವ್ಯೂವರ್ಸ್ಗಳು ಸ್ವಲ್ಪ ಪರಿಹಾರ ಸಿಗಲಿ. ರಾತ್ರಿ ಆಗದು ನಿದ್ದೆ ಬರ್ತದ ನೋಡ್ರಿ ನಮ್ಮ ವ್ಯೂವರ್ಸ್ಗಳಿಗೆ ಯಾಕ ಅಂತ. ಹಿಂದಿಂದ ಸಣ್ಣ ಜೋಕ್ಸ್ಗಳಿಗೆ ನಗ್ತಾರೆ ನೋಡ್ರಿ ಅವರು.
ಎದುರು ಒಂದ್ ನಾಯಿ ಹೊಂಟದ ಅಂತ ಹೇಳಿ ಏನ್ ಮಾಡ್ತೀರಿ?
ಏಯ್ ನಾವು ಏ ಲಡ್ತ ಲಡ್ತ ಲಟ್ ಇಲ್ಲ ನೋಡಿ.
ಲಟ್ಟ ಹೊಡಿತೀರಿ.
ನಾಯಿಗೆ ಬಿರ್ಕಾಸ್ತೀರಿ.
ನಾವು ಕಾಮನ್ ಸೆನ್ಸ್ ಇಲ್ರಿ ನಾಯಿಗಳಿಗೆ. ನಾವು ನಮ್ದೆಲ್ಲ.
ಯಾರ ಪಾಪಕ್ಕೆ ಪರಿ ಬಂದ್ ಗುದ್ದುಳ್ ಅಂತ ಹೇಳಿರಿ ನೀವು. ಏನ್ ಮಾಡ್ತೀರಿ? ಹಂಗ ರಿಯಾಕ್ಷನ್ ಇರ್ತದ ನಿಮ್ದು.
ಇದು ರೌಂಡ್ ಲಾಗಿ ಮುರ್ದಾಗಿದೆ ಇದು. ಅರೆ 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 ಅರೆ, sorry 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 sir. ಊಟ ನೋವಾಯ್ತಾ? ನೋವಾಯ್ತಾ ನಿಮಗೆ? ನೋವಾಯ್ತಾ? ಸಾರಿ ಸಾರಿ ಸಾರಿ, ನಾನು ಬೇಕಂತ ಮಾಡಿಲ್ಲ. ಸಾರಿ ಸಾರಿ ಸಾರಿ. ಸ್ಕೂಟಿ ನೀರು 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 ತರ್ತೀರಿ ನೀರು. ಈಗ
ಡಿಸ್ಕ್ರೈಬ್ ಮಾಡ್ರಿ.
ಓಕೆ, ನಾ ಹೋಗಿ ಬರ್ದೆ, ಬಾಯ್, ಸಾರಿ. ನಾನು
ಸಖತ್ ಮಾಡಿದೀಯ ಬ್ರೋ.
ಸರ್.
ನಾನು ಬೇಕಂದ್ರೆ ಹೊಡೆದಿಲ್ಲ ಮೇಡಮ್, ಸಾರಿ. ನಿಮ್ಮ ನಂಬರ್ ಕೊಡ್ರಿ, ನಿಮ್ಮ ನಂಬರ್ ಕೊಡ್ರಿ ಅಕ್ಕ.
ಏ ಬೀಟಾ.
ನಂಬರ್ ಕೊಡ್ರಿ. ಹಾಲ್ ಕಿಸಿಬೇಡ್ರಿ ಮುರ್ಖಾಲಿನವ್ರಿ.
ನೋಡ್ಕ, ಅವ್ನ ಹಲ್ಲೇ ಕಾಣಲ್ಲ ನೋಡಕ ಬರೀ.
ಅರೆ ಬಾಪ್ರೆ, ಈಗ ನೆಕ್ಸ್ಟ್ ಇನ್ನೊಂದು ಆಕ್ಟಿಂಗ್.
ಈಗ ಮತ್ತೆ ಯಾವ್ದು ಆಕ್ಟಿಂಗ್?
ಸರ್ ಕೇಳ ನೋಡತ್ತಾರ ಅಲ್ಲಿ ಏನ್ ಮಾಡ್ತಾರ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ.
ಸುಮ್ಮ ಕೊಡ್ರಿ, ಅದಕ್ಕೆ ಹೊಳತ್ತೀರಿ ಈಗ.
ಇನ್ನ ಒಂದು ಕೇಳ, ಕ್ಯೂ ಕ್ಯೂ ಎಲ್ಲ ಕೊಟ್ಟ ಅವನಿಗೆ ಕಿಸಿ ಕೊಟ್ಟು ಬರ್ರಿ.
ಹಾ, ಹರ್ಷು ಕಿಸಿ ಕೊಟ್ಟು.
ಅವನಿಗೆ
ಇದು ಒಂದ್ ಡೇರ್.
ಇದೊಂದ್ ಡೇರ್ ಅದ.
ಬೈ, पुशअप पुशअप्स मारो. इधर आओ, इधर आओ, इधर आओ. एक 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 ही पूरा पूरा सॉफ्ट है तुम. ऐसा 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 हाथ रखो. एक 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 पुशअप, ऐसा पुशअप्स, एक पुशअप मारो. ऐसा रखो हाथ, ऐसा मारो मारो. अभी अभी पाँच मारो.